ಶಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸಲಿ. ನಾನು ಕ್ರಿಸ್ತನ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲನ್ನು ಯೆಶಾಯನು ಬರೆದ ಗ್ರಂಥ 55ನೇ ಅಧ್ಯಾಯದ 10-11ನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಅಲ್ಲಿ ಹೀಗೆ ಹೇಳ್ತದೆ, ಮಳೆಯು ಹಿಮವು ಆಕಾಶದಿಂದ ಇಳಿದು ಬಂದು ಅಲ್ಲಿಗೆ ಹಿಂದಿರುಗಿ ಹೋಗದೆ ಭೂಮಿಯನ್ನು ತೋಯಿಸಿ ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ರೊಟ್ಟಿಯನ್ನು ಕೊಡುವಂತೆಯೂ ಫಲವನ್ನು ಹುಟ್ಟಿಸಿ ಚಿಗುರುಗೊಳಿಸುವ ಹಾಗೆಯೂ ನನ್ನ ಬಾಯಿಂದ ಹೊರಡುವ ನನ್ನ ವಾಕ್ಯವು ಹಾಗೆಯೂ ಇರುವುದು. ಅದು ಸುಮ್ಮನೆ ನನ್ನ ಬಳಿಗೆ ಹಿಂದಿರುಗದೆ ನಾನು ಯಾವುದನ್ನು ಮೆಚ್ಚುತ್ತೇನೋ ಅದನ್ನು ಅದು ಮಾಡುವುದು. ನಾನು ಅದನ್ನು ಯಾವುದರ ನಿಮಿತ್ತ ಕಳುಹಿಸಿದೆನೋ ಅದರಲ್ಲಿ ಅದು ಸಫಲವಾಗುವುದು ಎಂಬುದಾಗಿ ಆ ವಾಕ್ಯ ಭಾಗ ಹೇಳ್ತದೆ. ನೋಡಿ, ದೇವರ ವಾಕ್ಯ ಭೂಲೋಕಕ್ಕೆ ಕಳುಹಿಸಲ್ಪಟ್ಟಾಗ, ದೇವರ ವಾಕ್ಯ ಹೇಳಲ್ಪಟ್ಟಾಗ ಆ ವಾಕ್ಯ ಹೇಗೆ ನೆರವೇರ್ತದೆ ಎಂಬುದಾಗಿ ಆ ವಾಕ್ಯ ಭಾಗ ಮಾತಾಡ್ತದೆ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ನ ದೇವರು ಕೊಡ್ತಾರೆ. ಏನಪ್ಪ ಆ ಎಕ್ಸಾಂಪಲ್ ಅಂತ ಹೇಳಿದ್ರೆ, ಆಕಾಶದಿಂದ ಹಿಬ್ಬನಿಯು ಮತ್ತು ಮಳೆಯು ಭೂಮಿಗೆ ಬಿದ್ದು ಹುಲ್ಲನ್ನು ತೋಯಿಸಿ ಭೂಮಿಯನ್ನು ನೆನೆಸಿ ಉಣ್ಣುವವನಿಗೆ ಆಹಾರ, ಬಿತ್ತುವವನಿಗೆ ಬೀಜ ಕೊಡದೆ ಹೇಗೆ ಮತ್ತೆ ಹಿಂತಿರುಗೋದಿಲ್ವೋ ಹಾಗೆಯೇ ನನ್ನ ಬಾಯಿಂದ ಹೊರಡುವಂಥ ಮಾತು ನನ್ನ ಕಾರ್ಯವನ್ನ ಮಾಡದೆ ಹಿಂತಿರುಗೋಲ್ಲ ಅಂಥೇಳಿ ವಾಕ್ಯ ಮಾತಾಡ್ತದೆ. ಪ್ರಿಯ ದೇವ ಮಗುವೆ, ಈ ವಾಕ್ಯ ಭಾಗದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟದೆ ಮಳೆಯ ಉದ್ದೇಶ ಏನೆಂಬುದಾಗಿ. ಮಳೆಯು ಮತ್ತು ಹಿಬ್ಬನಿಯು ಭೂಮಿಗೆ ಬಿದ್ದು ಭೂಮಿಯನ್ನ ನೆನೆಸಿ ಅದು ತೇವ ಮಾಡಿ ಉಣ್ಣುವವನಿಗೆ ಆಹಾರ, ಬಿತ್ತುವವನಿಗೆ ಬೀಜವನ್ನು ಕೊಟ್ಟು ಮತ್ತೆ ಅದು ಆಕಾಶಕ್ಕೆ ಹಿಂತಿರುಗ್ತದೆ ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಮಾತಾಡ್ತದೆ. ಅಂದರೆ ಅದರ ಕೆಲಸ ಅದೇ ಆಗಿದೆ. ಸಮುದ್ರದಿಂದ ಆಕಾಶಕ್ಕೆ ಮಳೆಯ ಮೋಡಗಳಾಗಿ ಮಾರ್ಪಟ್ಟು ಆಕಾಶದಿಂದ ಭೂಮಿಗೆ ಬಿದ್ದು ಭೂಮಿಯನ್ನ ನೆನೆಸಿ ತೋಯಿಸಿ ಮತ್ತು ಸಮುದ್ರಕ್ಕೆ ಹೋಗಿ ಆ ನದಿಯ ಮುಖಾಂತರವಾಗಿ ಸೇರಿಕೊಂಡು ಮತ್ತೆ ತಿರುಗಿ ಅದು ಆಕಾಶಕ್ಕೆ ಹೋಗುವಂಥದ್ದಾಗಿದೆ. ಅಂದರೆ ಅದೊಂದು ಸರ್ಕಲ್ ಇದ್ದ ಹಾಗೆ, ಅದನ್ನು ಯಾರು ತಪ್ಪಿಸ್ಲಿಕ್ಕೆ ಆಗೋದೇ ಇಲ್ಲ. ಈಗ ಆ ವಿಷಯವನ್ನು ತಕೊಂಡು ಬಂದು ದೇವರು ಒಂದು ವಿಷಯವನ್ನ ಮಾತಾಡ್ತಾ ಇದ್ದಾರೆ. ಜಾಗ್ರತೆ ಕೇಳಿಸ್ಕೊಡ್ರಿ. ಮಳೆಯನ್ನೇ ಯಾಕೆ ದೇವರ ವಾಕ್ಯಕ್ಕೆ ಹೋಲಿಸಿ ಅಥವಾ ಉದಾಹರಣೆಯಾಗಿ ಹೇಳ್ತಾ ಇದ್ದಾರೆ ಗೊತ್ತಾ? ನೋಡಿ, ಅವತ್ತಿನ ಕಾಲದಲ್ಲಿ ಭೂಲೋಕದಲ್ಲಿ ಬಹಳ ದೊಡ್ಡ ಸೋರ್ಸ್ ಯಾವುದಪ್ಪ ಅಂದ್ರೆ ಮಳೆ ಆಗಿತ್ತು. ಅವತ್ತಿನ ಕಾಲಕ್ಕೆ ಮಾತ್ರ ಅಲ್ಲ, ಇವತ್ತಿನ ಕಾಲಕ್ಕೂ ದೊಡ್ಡ ಸೋರ್ಸ್ ಯಾವುದಪ್ಪ ಅಂದ್ರೆ ಮಳೆ. ಮಳೆ ಇದ್ರೇ ನಮ್ಗೆ ಒಳ್ಳೆ ಬೆಳೆ, ಬೆಳೆ ಇದ್ರೇ ನಮ್ಗೆ ಒಳ್ಳೆ ಹಣ, ಒಳ್ಳೆ ವ್ಯಾಪಾರ, ಒಳ್ಳೆ ವಾಣಿಜ್ಯ, ಒಳ್ಳೆ ಅಭಿವೃದ್ಧಿ ಎಲ್ಲ ಇರ್ತದೆ. ಹಾಗಾಗಿ ಮಳೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾದ್ದು. ನಾವು ಉಸಿರಾಡುವಂಥ ಗಾಳಿ ಮರಗಳಿಂದ ಸಿಗೋದಾದರೆ ನಾವು ತಿನ್ನುವಂಥ ಆಹಾರ ಮಳೆಯಿಂದ ಸಿಗುವಂಥದ್ದಾಗಿದೆ. ಹಾಗಾದರೆ ನಮ್ಮ ಜೀವನವೇ ಯಾವುದ್ರಲ್ಲಿ ಆಧಾರಗೊಂಡಿದೆಯಪ್ಪ ಅಂತ ಹೇಳಿದ್ರೆ ಮಳೆಯಲ್ಲಿ ಆಧಾರಗೊಂಡಿದೆ. ಈಗ ಆ ಮಳೆ ಎಂಬುವಂಥ ವಿಷಯವನ್ನ ದೇವರ ವಾಕ್ಯಕ್ಕೆ ಉದಾಹರಣೆಯಾಗಿ ದೇವರು ಕೊಡ್ತಾ ಇದ್ದಾರೆ. ಎಷ್ಟು ಪ್ರಾಮುಖ್ಯವಾದ್ದು ಮಳೆ ಎಂಬುದಾಗಿ ಹೇಳುವಾಗ, ಹಾಗಾದರೆ ಅಷ್ಟೇ ಪ್ರಾಮುಖ್ಯವಾದ್ದು ದೇವರ ವಾಕ್ಯ ಎಂಬುದಾಗಿ ಹೇಳಲ್ಪಡ್ತದೆ. ಆ ವಾಕ್ಯ ಎಂಥದ್ದು ಅಂತೇಳಿ ಅಲ್ಲಿ ಮಾತಾಡಲ್ಪಡ್ತದೆ. ನೋಡ್ರಿ, ಕೆಲವು ಸಾರಿ ನಮ್ಮ ಜೀವನದಲ್ಲಿ ಮಳೆ ಫೇಲ್ ಆಗ್ಬೋದು, ಕೆಲವು ಸಾರಿ ನಮಗೆ ಸರಿಯಾದ ಟೈಮಿಗೆ ಮಳೆ ಬಾರದೇ ಇರ್ಬೋದು, ಕೆಲವು ಟೈಮು ನಮ್ಮ ಜೀವಿತದಲ್ಲಿ ಮಳೆ ಬಂದರೂ ಸಹ ನಷ್ಟ ತರ್ಬೋದು, ಏನು ಬೇಕಾದರೂ ಆಗ್ಬೋದು. ಆದರೆ ದೇವರ ವಾಕ್ಯ ಹಾಗಲ್ಲ. ದೇವರ ವಾಕ್ಯ ಹೇಗಿರ್ತದೆ? ಯೆಶಾಯ 55:11 ವಚನ ಅಲ್ಲಿ ಹೀಗೆ ಹೇಳ್ತದೆ, ನನ್ನ ಬಾಯಿಂದ ಹೊರಡುವ ನನ್ನ ವಾಕ್ಯವು ಹಾಗೆಯೂ ಇರುವುದು, ಅದು ಸುಮ್ಮನೆ ನನ್ನ ಬಳಿಗೆ ಹಿಂತಿರುಗದೆ ನಾನು ಯಾವುದನ್ನ ಮೆಚ್ಚುತ್ತೇನೋ ಅದನ್ನು ಅದು ಮಾಡುವುದು ಅಂಥೇಳಿ ವಾಕ್ಯ ಹೇಳ್ತದೆ. ಈಗ ಒಂದು ಸಾರಿ ವಾಕ್ಯ ನುಡಿಯಲ್ಪಟ್ಟ ಮೇಲೆ ಅದು ಸುಮ್ಮನೆ ಹಿಂತಿರುಗೋದಿಲ್ಲ ಅಂತೆ, ಸುಮ್ಮನೆ ಹೋಗೋದೇ ಇಲ್ಲ ಅದು. ಹಾಗಾದ್ರೆ ಏನು ಮಾಡ್ತದೆ? ದೇವರು ಏನು ಮೆಚ್ಚಿದ್ದಾನೋ, ಅಂದರೆ ಏನು ಹೇಳಬೇಕು, ಏನು ಮಾಡಬೇಕಂತ ಹೇಳಿದ್ದಾನೋ ಅದನ್ನ ಮಾಡಿ ಆತನ ಬಳಿಗೆ ಹಿಂತಿರುಗ್ತದೆ ಅಂತೇಳಿ ವಾಕ್ಯ ಹೇಳ್ತದೆ. ಹಾಗಿರ್ಬೇಕಾದ್ರೆ ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ, ಬರೀ ಅಷ್ಟು ಮಾತ್ರವಲ್ಲ, ನಾನು ಅದನ್ನು ಯಾವುದರ ನಿಮಿತ್ತವಾಗಿ ಕಳುಹಿಸಿದನೋ ಅದರಲ್ಲಿಯೂ ಅದು ಸಫಲವಾಗುವುದು. ಅಂದ್ರೆ ಸಕ್ಸಸ್ ಆಗೇ ಆಗ್ತದಂತೆ. ಅದು ಸುಮ್ಮನೆ ಹಿಂತಿರುಗೋಲ್ಲ, ಮತ್ತೆ ಅದು ಸಕ್ಸಸ್ ಆಗೇ ಹಿಂತಿರುಗ್ತದಂತೆ. ಹಾಗಿರ್ಬೇಕಾದ್ರೆ ಆ ವಾಕ್ಯ ಭಾಗ ನಮಗೆ ಸ್ಪಷ್ಟವಾಗಿ ಹೇಳ್ತಿರುವಂಥ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ದೇವರ ವಾಕ್ಯ ಅಂದ್ರೆ ದೇವರು ನಮ್ಮ ಜೀವನದಲ್ಲಿ ಏನೆಲ್ಲ ಮಾಡ್ತೀನಿ ಅಂತ ಹೇಳಿದನೋ ಅದನ್ನ ತಡೆ ಹಿಡಿಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಪ್ರಿಯ ದೇವ ಮಗುವೇ, ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ದೇವರ ವಾಕ್ಯ ನಮ್ಮ ಜೀವನದಲ್ಲಿ ಕಾರ್ಯ ಮಾಡೋದನ್ನ, ದೇವರ ವಾಕ್ಯ ನಮ್ಮ ಜೀವಿತಕ್ಕೆ ಬೇಕಾದನ್ನ ತರುವುದನ್ನ, ದೇವರ ವಾಕ್ಯ ನಮ್ಮ ಜೀವನದಲ್ಲಿ ಏನೆಲ್ಲ ಮಾಡ್ಬೇಕಂತ ಇರೋದನ್ನ ಯಾರು ತಡೆ ಹಿಡೀಲಿಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅದನ್ನ ತಡೆ ಹಿಡೀಲಿಕ್ಕೆ ಯಾರೂ ಆಗಲ್ಲ ಅಂತೇಳಿ, ಯಾರಿಂದನೂ ಸಾಧ್ಯ ಇಲ್ಲ ಅಂತೇಳಿ, ಅದು ಸಕ್ಸಸ್ ಆಗ್ತದೆ ಅಂತೇಳಿ ದೇವರೇ ಹೇಳಿದ್ದಾರೆ. ದೇವರು ನಮ್ಮ ಜೀವನದಲ್ಲಿ ಏನ್ ಮಾಡ್ತೀನಂತ ಹೇಳಿದ್ದಾನೋ ಅದನ್ನ ಮಾಡೇ ಮಾಡ್ತಾನೆ. ಅಂದ್ರೆ ದೇವರು ಮಾಡ್ತಾನಂತ ಹೇಳಲ್ಲ, ದೇವರ ವಾಕ್ಯ ಹೇಳಲ್ಪಟ್ಟ ಮೇಲೆ ಆ ವಾಕ್ಯ ನಮ್ಮ ಜೀವಿತಕ್ಕೆ ಏನ್ ಬೇಕೋ ಅದು ಮಾಡಿ ಮುಗಿಸ್ಬಿಡ್ತದೆ. ಹಾಗಾದ್ರೆ ನಮ್ಮ ಜೀವನದೊಳಗೆ ಈ ವಾಕ್ಯವನ್ನು ನೋಡುವಾಗ ಒಂದೊಂದು ದಿನವೂ ಸಹ, ಒಂದೊಂದು ಸಾರಿ ವಾಕ್ಯ ಬರುವಾಗಲೂ ಸಹ ನಮ್ಮ ಜೀವನದಲ್ಲಿ ದೇವರ ಉದ್ದೇಶಗಳು ಬಂದಿದ್ವು, ದೇವರ ಇಷ್ಟಗಳು ಬಂದಿದ್ವು, ದೇವರು ನಮ್ಮ ಜೀವನದಲ್ಲಿ ಏನ್ ಮಾಡ್ಬೇಕಂತಿದ್ನು ಅವುಗಳು ಬಂದಿದ್ವು. ಹಾಗಾದ್ರೆ ನೀವು ಒಂದ್ಸತಿ ಆಲೋಚನೆ ಮಾಡ್ಕೊಳ್ರಿ, ಒಂದೊಂದು ಸಾರಿ ನಮಗೆ ದೇವರ ವಾಕ್ಯ ಎಲ್ಲಿಂದ ಬಂತು? ನಾವು ಬೈಬಲ್ ಓದುವಾಗ ದೇವರ ವಾಕ್ಯ ಬಂದಿರ್ತದೆ, ನಾವು ವಾಕ್ಯ ಕೇಳಿಸ್ಕೊಳ್ಳುವಾಗ ದೇವರ ವಾಕ್ಯ ಬಂದಿರ್ತದೆ, ನಾವು ಒಬ್ಬರೊಟ್ಟಿಗೆ ಒಬ್ಬರು ಡಿಸ್ಕಷನ್ ಮಾಡುವಾಗ ನಮಗೆ ದೇವರ ವಾಕ್ಯ ಬಂದಿರ್ತದೆ, ಸಭಾಪಾಲಕರ ಮುಖಾಂತರವಾಗಿ ದೇವರ ವಾಕ್ಯ ಬಂದಿರ್ತದೆ. ಹೀಗೆ ಹಲವು ಸಾರಿ ನಮ್ಮ ಜೀವನದೊಳಗೆ ದೇವರ ವಾಕ್ಯ ಬಂದಿರ್ತದೆ. ಆ ಬಂದಿರುವಂಥ ವಾಕ್ಯವೆಲ್ಲ ಏನು ಗೊತ್ತಾ? ನಮ್ಮ ಜೀವಿತಕ್ಕೆ ದೇವರ ಇಷ್ಟ.
ನಮ್ಮ ಜೀವಿತಕ್ಕೆ ದೇವರ ಇಷ್ಟ, ನಮ್ಮ ಜೀವಿತಕ್ಕೆ ದೇವರ ಇಷ್ಟ ಪ್ರತಿ ಸಾರಿ ವಾಕ್ಯ ಹೇಳಲ್ಪಡುವಾಗ ನಮ್ಮ ಮುಂದೆ ಬರ್ತದೆ. ಪ್ರಿಯ ದೇವ ಮಗುವೆ, ಪ್ರತಿ ಸಾರಿ ವಾಕ್ಯ ಬರುವಾಗ ನಿನಗೆ ಬೋರ್ ಅನ್ನಿಸ್ತದ? ಪ್ರತಿ ಸಾರಿ ವಾಕ್ಯ ಕೇಳುವಾಗ ನಿನಗೆ ಭಾಳ ಕಷ್ಟ ಅನ್ನಿಸ್ತದ? ಪ್ರತಿ ಸಾರಿ ವಾಕ್ಯ ಕೇಳುವಾಗ ಪ್ರತಿ ಸಾರಿ ಇದೇ ಅಲ್ಲಪ್ಪ ಮಾತಾಡ್ತಾನಂತ ಅನ್ನಿಸ್ತದ? ಆದರೆ ಒಂದೆನಪಿಟ್ಕೋ, ಅಲ್ಲಿ ದೇವರ ಚಿತ್ತ ನಿನ್ನ ಕುರಿತಾಗಿ ಮಾತಾಡಲ್ಪಡ್ತಾ ಇದೆ. ನಿನ್ನ ಕುರಿತಾಗಿ ದೇವರ ಚಿತ್ತ ಏನಿದೆಯೋ ಅಲ್ಲಿ ಮಾತಾಡಲ್ಪಡ್ತಾ ಇದೆ. ನಿನ್ನ ಕುರಿತಾಗಿ ದೇವರ ಮನಸ್ಸಲ್ಲಿ ಏನಿದೆಯೋ ಅದು ಮಾತಾಡಲ್ಪಡ್ತಾ ಇದೆ. ನಿನ್ನ ಕುರಿತಾಗಿ ದೇವರಲ್ಲಿ ಏನಿದೆಯೋ ಅದು ಮಾತಾಡಲ್ಪಡ್ತಾ ಇದೆ. ಹಾಗಾದ್ರೆ ದೇವರು ನಿನ್ನ ಜೀವಿತಕ್ಕೆ ಬೇಕಾದನ್ನ, ನಿನಗೆ ಬೇಕಾದನ್ನ, ನಿನಗಿಷ್ಟವಾದನ್ನ, ನಿನಗೆ ಅನುಕೂಲವಾದನ್ನ, ನಿನಗೆ ಒಳಿತನ್ನ, ನಿನಗೆ ಒಳ್ಳೆಯದನ್ನ ಮಾತಾಡುವಾಗ ಅದನ್ನು ಆಲಸ್ಯ ಮಾಡ್ತೀಯ. ಒಂದ್ಸಾರಿ ಆಲೋಚನೆ ಮಾಡು, ಎಷ್ಟು ಸಾರಿ ನಮ್ಮ ಹತ್ರ ದೇವರ ವಾಕ್ಯ ಬಂದಿದೆ ಎಂಬುದಾಗಿ. ಈ ಲೋಕವನ್ನೆಲ್ಲ ದೇವರ 6 ದಿನದಲ್ಲಿ ಸೃಷ್ಟಿ ಮಾಡಿದ್ರು. ಒಂದ್ ಸಾರಿ ಹೇಳಿದಾಗ ಒಂದು ಹಾಗೆ ಆಗ್ಬಿಡ್ತು, ಇನ್ನೊಂದು ಸಾರಿ ಹೇಳುವಾಗ ಹಾಗೆ ಆಗ್ಬಿಡ್ತು. ಬೆಳಕಾಗಲಿ ಅಂದನು ಬೆಳಕಾಯ್ತು, ಭೂಮಿ ಆಕಾಶ ಆಗಲಿ ಅಂದನು ಹಾಗೆ ಆಯ್ತು, ಸಮುದ್ರ ಭೂಮಿ ಸಪ್ರೇಟ್ ಆಗಲಿ ಅಂತ ಹೇಳಿದ್ನು ಹಾಗೆ ಆಯ್ತು, ಮರಗಳು ಗಿಡಗಳು ಪಲ್ಯಗಳು ಕೊಡುವಂತ ಎಲ್ಲ ಬಳ್ಳಿಗಳು ಬರಲಿ ಅಂತ ಹೇಳಿದ ಹಾಗೆ ಆಯ್ತು, ಆಕಾಶದಲ್ಲಿ ಸೂರ್ಯಚಂದ್ರ ನಕ್ಷತ್ರಗಳಾಗ್ಲಿ ಅಂತೂ ಹಾಗೆ ಆಯ್ತು. ಆಕಾಶದಲ್ಲಿ ಸೂರ್ಯಚಂದ್ರ ನಕ್ಷತ್ರಗಳು ಮಾತ್ರವಲ್ಲ, ಆಕಾಶದ ಪಕ್ಷಿಗಳನ್ನ, ಭೂಜಲದಲ್ಲಿರುವಂಥ ಎಲ್ಲಾ ರೀತಿಯ ಜೀವಜಂತುಗಳನ್ನ ಮತ್ತು ಭೂಮಿ ಮೇಲಿರುವಂಥ ಎಲ್ಲ ಜೀವಜಂತುಗಳನ್ನ ದೇವರು ತನ್ನ ಬಾಯಿ ಮಾತಿಂದ ಸೃಷ್ಟಿ ಮಾಡ್ದ. ಒಂದೊಂದು ಮಾತಿನಲ್ಲಿ ಅಷ್ಟಷ್ಟು ಪವರ್ ಇರುವಾಗ ಎಷ್ಟು ಸಾರಿ ನಮಗೆ ದೇವರ ವಾಕ್ಯ ಬಂದಾಗ ಆ ಎಲ್ಲಾ ವಾಕ್ಯಗಳನ್ನ ಒಂದು ವೇಳೆ ಅಂಗೀಕರಿಸಿದ್ರೆ, ಹೇಗೆ ಭೂಮಿಗೆ ದೇವರು ನಿನ್ನ ಮುಖಾಂತರವಾಗಿ ಜೀವಜಂತುಗಳು ಬರಲಿ ಅಂತ ಹೇಳಿದಾಗ ಅದು ಆಯ್ತು ಕರ್ತನೆ, ನಾನು ಒಪ್ಪಿಸ್ಕೊಡ್ತೇನೆ, ಇಗೋ ತಗೋ ಜೀವಜಂತುಗಳನ್ನ ಎಲ್ಲ ಪ್ರಾಣಿಗಳನ್ನ ಅಂತ ಕೊಡ್ತಲ್ಲ, ಆ ರೀತಿಯಲ್ಲಿ ಒಪ್ಪಿಸಿಕೊಟ್ಟಿದ್ರೆ ಪ್ರಿಯ ದೇವ ಮಗುವೆ, ಇವತ್ತು ಪ್ರತಿ ಸಾರಿ ವಾಕ್ಯ ಕೇಳುವಾಗ ನಾವೆಷ್ಟೋ ಅಭಿವೃದ್ಧಿ ಆಗಿರ್ತಿದ್ವಿ, ನಾವೆಷ್ಟೋ ಅಭಿವೃದ್ಧಿ ಆಗಿರ್ತಿದ್ವಿ. ಆದ್ರೆ ಒಂದು ದುಃಖ ಏನಂದ್ರೆ, ನಮ್ಮ ಜೀವನದಲ್ಲಿ ದೇವರ ಚಿತ್ತ ಪ್ರತಿ ಸಾರಿ ಮಾತಾಡಲ್ಪಡ್ತಿದ್ದಾಗ ನಿನ್ಗೆ ಏನ್ ಬೇಕು, ನಿನ್ನ ಜೀವನಕ್ಕೆ ಏನ್ ಬೇಕು, ನಿನ್ನ ಕುಟುಂಬಕ್ಕೆ ಏನ್ ಬೇಕು, ನಿನ್ನ ಮಕ್ಕಳಿಗೆ ಏನ್ ಬೇಕು, ನಿನ್ನ ಭವಿಷ್ಯತ್ತಿಗೆ ಏನ್ ಬೇಕು ಅಂತೇಳಿ ಪ್ರತಿ ಸಾರಿ ಮಾತಾಡ್ತಿದ್ದಾಗ ನಾವು ಆ ವಾಕ್ಯಗಳನ್ನ ನಂಬದೆ, ಆ ವಾಕ್ಯವನ್ನು ಅಂಗೀಕರಿಸದೆ, ಆ ವಾಕ್ಯಕ್ಕೆ ವಿಧೇಯವಾಗದೆ ನಾವು ಜೀವಿಸಿದೆವು. ಪ್ರಿಯ ದೇವ ಮಗುವೇ, ಅದಕ್ಕೆ ಇವತ್ತಿಗೂ ಸಹ ಆ ವಾಕ್ಯಗಳು ನಮ್ಮ ಜೀವನದಲ್ಲಿ ನೆರವೇರಲಿಲ್ಲ. ಇವತ್ತು ಭೂಮಿ, ಆಕಾಶಗಳು, ಬೆಳಕುಗಳು, ಈ ಎಲ್ಲ ಸೃಷ್ಟಿ ದೇವರ ವಾಕ್ಯ ಕೇಳಿದ್ದಕ್ಕೆ, ಇವತ್ತು ವಾಕ್ಯವನ್ನ ಕೇಳಿದ್ದಕ್ಕೆ ಅವೆಲ್ಲವುಗಳ ಸೃಷ್ಟಿಯಾಗಿದ್ದಾವೆ, ಅವೆಲ್ಲವುಗಳು ಉತ್ತಮವಾಗಿದ್ದಾವೆ, ಅವೆಲ್ಲವುಗಳು ನಿಂತ್ಕೊಂಡಿದ್ದಾವೆ. ಇವತ್ತು ನಾವು ದೇವರ ವಾಕ್ಯ ಕೇಳದೆ ಹೋದ್ರಿಂದ ನಮ್ಮ ಜೀವನ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ಇವತ್ತು ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊ. ನೀನ್ ದೇವರ ವಾಕ್ಯದ ಕಡೆ ತಿರುಗು, ನೀನ್ ದೇವರ ವಾಕ್ಯದ ಕಡೆ ತಿರುಗು, ನೀನ್ ದೇವರ ವಾಕ್ಯ ಕಡೆ ತಿರುಕೊಂಡು ನಿನ್ನ ಮುಂದೆ ಹೇಳಲ್ಪಟ್ಟ ವಾಕ್ಯಕ್ಕೆ ನಿನ್ನನ್ನು ಒಪ್ಪಿಸಿಕೊಡು. ಆಗ ದೇವರು ನಿನ್ನ ಜೀವನದೊಳಗೆ ಮಹಾ ಕಾರ್ಯಗಳು ಮಾಡ್ತಾನೆ, ನಿನ್ನ ಜೀವನದಲ್ಲಿ ಅತಿಶಯವಾದ ಕಾರ್ಯಗಳು ಮಾಡ್ತಾನೆ. ಪ್ರಿಯ ದೇವ ಮಗುವೇ, ನಾ ಹೇಳೋದನ್ನು ಜಾಗೃತೆ ಕೇಳಿಸ್ಕೊ. ವಾಕ್ಯಗಳನ್ನ ತಡೆ ಹಿಡಿಯಬೇಡ, ವಾಕ್ಯಗಳನ್ನ ತಡೆ ಹಿಡಿಬೇಡ. ಯಾಕಂದ್ರೆ ದೇವರು ನಿನ್ನ ಜೀವನದಲ್ಲಿ ಏನ್ ಮಾಡ್ಬೇಕಂತಿದ್ದಾನೋ ಅದನ್ನ ತನ್ನ ವಾಕ್ಯದ ಮುಖಾಂತರ ಹೇಳ್ತಾನೆ, ತನ್ನ ಮಾತಿನ ಮುಖಾಂತರ ಹೇಳ್ತಾನೆ, ತನ್ನ ಸೇವಕರ ಮುಖಾಂತರ ಹೇಳ್ತಾನೆ. ಮಾತಾಡುವಾಗ ಅದು ನಿನ್ನ ಜೀವಿತದಲ್ಲಿ ಆಗ್ಬೇಕು, ಅದು ಹಾಗೆ ಆಗ್ತಾ ಅಂತೇಳಿ ದೇವರ ವಾಕ್ಯ ಯೆಶಾಯ 55:10-11 ವಚನದಲ್ಲಿ ಸ್ಪಷ್ಟವಾಗಿ ಮಾತಾಡಲ್ಪಟ್ಟದೆ. ಆದ್ರೆ ನಮ್ಮ ಜೀವನದಲ್ಲಿ ಅದು ನೆರವೇರಲಿಲ್ಲ ಅಂದ್ರೆ ಅದಕ್ಕೆ ಕಾರಣ ನಾವು ಆ ವಾಕ್ಯಕ್ಕೆ ಒಪ್ಪಿಸಿಕೊಟ್ಟಿಲ್ಲ, ನಾವು ಆ ವಾಕ್ಯಗಳನ್ನ ಅಂಗೀಕರಿಸಿಲ್ಲ. ಅದಕ್ಕೆ ಇವತ್ತು ನಮ್ಮ ಜೀವನದಲ್ಲಿ ಆಗ್ತಾ ಇಲ್ಲ. ಒಂದು ವೇಳೆ ದೇವರ ವಾಕ್ಯವನ್ನ ನಾವು ಅಂಗೀಕರಿಸಿದ್ರೆ, ಒಂದು ವೇಳೆ ದೇವರ ವಾಕ್ಯಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟಿದ್ರೆ, ಹೇಗೆ ಇವತ್ತು ಈ ಲೋಕವೆಲ್ಲ ದೇವರ ವಾಕ್ಯದಲ್ಲಿ ಸೃಷ್ಟಿಯಾಗಿ ನಿಂತಿದೆಯೋ ಹಾಗೆ ನಮ್ಮ ಜೀವನದಲ್ಲಿ ದೇವರ ವಾಕ್ಯದ ಮುಖಾಂತರವಾಗಿ ಸಾಕಷ್ಟು ಆಶೀರ್ವಾದಗಳು ಬಂದು ನಿಲ್ತಾ ಇದ್ವು. ಪ್ರಿಯ ದೇವ ಮಗುವೆ, ನಿನಗೆ ಹೇಳಲ್ಪಟ್ಟ ದೇವರ ಮಾತು ಎಷ್ಟು ಮಾತ್ರಕ್ಕೂ ತಡೆಯಕ್ಕೆ ಯಾರಿಂದನೂ ಸಾಧ್ಯವಿಲ್ಲ, ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರಿಯ ದೇವ ಮಗುವೆ, ಈ ವಾಕ್ಯದ ಪ್ರಕಾರವಾಗಿ ಹೇಳಲ್ಪಟ್ಟಂತ ಎಷ್ಟೋ ವಾಕ್ಯಗಳು ಇವತ್ತಿಗೂ ಸಹ ಅವು ಹಿಂತಿರುಗಿಲ್ಲ. ಯಾಕಂದ್ರೆ ಅವು ನಿನಗೋಸ್ಕರ ಹೇಳಲ್ಪಟ್ಟಿದ್ವು, ಅವು ನಿನಗೋಸ್ಕರ ಹೇಳಲ್ಪಟ್ಟಿದ್ವು. ನಿನಗೋಸ್ಕರ ಹೇಳಲ್ಪಟ್ಟಂತ ದೇವರ ವಾಕ್ಯ ಅದು ನೆರವೇರದ ಹೊರತಾಗಿ ಹಿಂತಿರುಗಿ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಅದು ನೆರವೇರಿದಾಗಲೇ ವಾಪಸ್ ಹೋಗ್ಬೇಕದು, ಅದು ದೇವರ ನಿಯಮ. ಹಾಗಿರುವಾಗ ಎಷ್ಟು ಆಶೀರ್ವಾದದ ಮಾತುಗಳು, ಎಷ್ಟು ನಿನ್ನ ಜೀವಿತ ಸರಿಪಡಿಸಿಕೊಳ್ಳುವಂಥ ಮಾತುಗಳು, ಎಷ್ಟು ನಿನ್ನ ಜೀವಿತದಲ್ಲಿ ಉತ್ತಮವಾದ ಮಾತುಗಳನ್ನ ದೇವರು ಮಾತಾಡಿದ್ರು. ಪ್ರಿಯ ದೇವ ಮಗುವೆ, ಅವೆಲ್ಲ ವಾಕ್ಯಗಳು ಎಲ್ಲಿ ಹೋಗಿದ್ದಾವೆ? ಇವತ್ತು ನೀನು ಕೇಳ್ಬೋದು, ಪಾಸ್ಟರೇ ದೇವರ ವಾಕ್ಯ ತಡೆಯಕ್ಕಾಗಲ್ಲ ಅಂದ್ರೆ ಮತ್ತೆ ಆ ವಾಕ್ಯಗಳೆಲ್ಲ ಎಲ್ಲಿದ್ದಾವೆ? ನೀನು ಅಂಗೀಕರಿಸದೆ ಹೋದ್ರಿಂದ ಇನ್ನೂ ಆ ವಾಕ್ಯಗಳು ಹಿಂತಿರುಗದೆ ಇಲ್ಲೇ ಇದ್ದಾವೆ, ಇಲ್ಲೇ ಇದ್ದಾವೆ. ನಿನಗೆ ಹೇಳಲ್ಪಟ್ಟ ವಾಗ್ದಾನಗಳು, ನಿನಗೆ ಹೇಳಲ್ಪಟ್ಟಂತ ವಾಕ್ಯಗಳು ಇಲ್ಲೇ ಇದ್ದಾವೆ. ಯಾಕಂತ ಹೇಳಿದ್ರೆ ಆ ವಾಕ್ಯ ನಿನ್ನಲ್ಲಿ ಪರಿಪೂರ್ಣವಾಗದ ಹೊರತಾಗಿ ಅದು ದೇವರ ಬಳಿಗೆ ಹಿಂತಿರುಗೋದಿಲ್ಲ. ಹಾಗಾಗಿ ದೇವರ ಚಿತ್ತ ನೆರವೇರಿಸುವುದಕ್ಕಾಗಿ, ದೇವರ ಉದ್ದೇಶ ನೆರವೇರಿಸುವುದಕ್ಕಾಗಿ, ದೇವರ ಚಿತ್ತ ನಿನ್ನ ಜೀವನದಲ್ಲಿ ಆಗುವುದಕ್ಕಾಗಿ, ದೇವರ ಕಾರ್ಯಗಳು ನಿನ್ನ ಜೀವನದಲ್ಲಿ ಕಾಣೋದಕ್ಕೋಸ್ಕರವಾಗಿ ದೇವರ ವಾಕ್ಯಕ್ಕೆ ಒಪ್ಪಿಸಿಕೊಡ್ತೀಯ ಪ್ರಿಯ ದೇವ ಮಗುವೆ. ಇನ್ನು ಎಷ್ಟು ಕಾಲ ದೇವರ ವಾಕ್ಯಕ್ಕೆ ಒಪ್ಪಿಸಿಕೊಡದೆ ದೇವರ ವಾಕ್ಯ ನೆರವೇರದ ಹಾಗೆ ಇಲ್ಲೇ ನಿಲ್ಲುವಂತೆ, ಇಲ್ಲೇ ನಿಲ್ಲುವಂತೆ, ಇಲ್ಲೇ ನಿಂತ್ಕೊಂಡು ಇಲ್ಲೇ ಇರುವ ಹಾಗೆ ನೀನು ಬಿಡ್ತೀಯ? ಯಾಕಂದ್ರೆ ಕಡೆಯ ದಿನದಲ್ಲಿ ಆ ವಾಕ್ಯಗಳೇ ಬಂದು ನಿನಗೆ ಸಾಕ್ಷಿ ಕೊಡುವಂಥವುಗಳಾಗಿವೆ. ಯಾಕಂತ ಹೇಳಿದ್ರೆ ನೀನು ಇವತ್ತು ಹೇಳ್ತಾ ಇರ್ಬೋದು, ದೇವರು ನನಗೆ ಆ ವಾಕ್ಯ ಹೇಳಿದ್ದೆ, ದೇವರು ನನಗೆ ಈ ಆಶೀರ್ವಾದ ಹೇಳಿದ್ದೆ, ಅವು ಯಾವುವು ನೆರವೇರಲೇ ಇಲ್ಲ, ಅವು ಯಾವುಗಳು ನನ್ನ ಜೀವನದಲ್ಲಿ ಆಗಲೇ ಇಲ್ಲ, ಎಲ್ಲಿ ನೀನು ಹೇಳಿದ್ದು ಅಂಥೇಳಿ ನೀನು ಒಂದು ವೇಳೆ ನೀನು ದೇವರ ಮುಂದೆ ಪ್ರಶ್ನೆ ಮಾಡೋದಾದರೆ, ಇವತ್ತು ನಿನಗೆ ಆಶೀರ್ವಾದದ ವಾಕ್ಯಗಳು ನಿನ್ನ ಜೀವಿತಕ್ಕೆ ಬೇಕಾಂತ ತಿದ್ದುಪಾಟಿನ ವಾಕ್ಯಗಳು ಇವತ್ತಿಲ್ಲೇ ಇದ್ದಾವಲ್ಲ, ಅವೇ ಮಾತುಗಳು ಅಂದೊಂದಿನ ಕಡೇ ದಿನಗಳಲ್ಲಿ ನಿನಗೆ ವಿರುದ್ಧವಾಗಿ ಸಾಕ್ಷಿ ಹೇಳ್ತವೆ. ನಾನು ನಿನಗಿದೆಲ್ಲ ಮಾಡಬೇಕಂತಿದ್ದೆ, ನೀನು ನಂಬಲಿಲ್ಲ, ನಾನು ಇದೆಲ್ಲ ನಿನಗೆ ಕೊಡಬೇಕಂತಿದ್ದೆ, ನೀನು ಅಂಗೀಕರಿಸಲಿಲ್ಲ ಅಂತೇಳಿ ದೇವರು ನಿನಗೆ ವಿರುದ್ಧವಾಗಿ ಸಾಕ್ಷಿ ಹೇಳುವವನಾಗಿದ್ದಾನೆ. ದೇವರು ಹೇಳದೆ ಹೋದರೂ ಸಹ ಆ ವಾಕ್ಯವು ನಿನಗೆ ವಿರುದ್ಧವಾಗಿ ಸಾಕ್ಷಿ ಹೇಳುವಂಥದ್ದಾಗಿದೆ. ಹಾಗಾಗಿ ದೇವರ ವಾಕ್ಯಕ್ಕೆ ಒಪ್ಪಿಸಿಕೊಡು ಪ್ರಿಯ ದೇವ ಮಗುವೆ, ದೇವರ ವಾಕ್ಯವನ್ನು ಅಂಗೀಕರಿಸು ಪ್ರಿಯ ದೇವ ಮಗುವೆ. ನಿನ್ನನ್ನು ದೇವರು ಮಹಿಮೆಯಾಗಿ ಎಬ್ಬಿಸ್ತಾನೆ, ಮಹೋನ್ನತವಾದ ರೀತಿಯಲ್ಲಿ ನಿಲ್ಲಿಸ್ತಾನೆ. ನೀನು ಮಹಿಮೆ ಸಾಕ್ಷಿ ಆಗ್ತಿ, ನೀನು ಎದ್ದೇ ಎದ್ದೇಳ್ತಿ, ಬಲಪಡಿಸ್ತಾನೆ ದೇವರು. ನಿನ್ನ ಜೀವನದಲ್ಲಿ ಅಸಾಧಾರಣವಾದ ಕಾರ್ಯಗಳನ್ನ ದೇವರು ಮಾಡೇ ಮಾಡ್ತಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ.
ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.